Hi hello viewers, welcome back to my channel. ನಾನು ಶ್ವೇತಾ. ಚಕ್ಲಿ ಮಾಡೋದು ಕಷ್ಟ ಅನ್ನೋರು ಕೂಡ ಆರಾಮಾಗಿ ಸುಲಭವಾಗಿ ಚಕ್ಲಿನ ಮಾಡ್ಕೋಬೋದು. ಅಷ್ಟು ಈಸಿಯಾಗಿ ಹೇಗೆ ಮಾಡೋದಂತ ನಾನಿವತ್ತು ತೋರಿಸ್ತಾ ಇದ್ದೀನಿ. ಕೇವಲ 10 ನಿಮಿಷದಲ್ಲಿ ಆರಾಮಾಗಿ ಗರ್ಗರಿಯಾದ ಚಕ್ಲಿ ಮಾಡ್ಕೋಬೋದು. ಮತ್ತೆ ಟಿಪ್ಸ್ ಕೂಡ ಹೇಳ್ತೀನಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಗೆ ಅಗಲವಾಗಿರೋ ಪಾತ್ರೆ ತಗೊಂಡು ಅದಕ್ಕೆ ನಾನಿಲ್ಲಿ ಜರಡಿ ಮಾಡಿರುವಂಥ 2 ಕಪ್ಪು ಅಕ್ಕಿ ಹಿಟ್ಟು ಹಾಕೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡಿದ್ದೀನಿ. ಇನ್ನು ಬೇಕನ್ನೋರು ಇನ್ನೊಂದು ಸ್ವಲ್ಪ ಖಾರದ ಪುಡಿ ಸೇರಿಸ್ಕೊಬೋದು. ನಂತರ ನಾನಿಲ್ಲಿ 3/4 ಸ್ಪೂನಷ್ಟು ಅಜ್ವಾನಿಯನ್ನು ಕ್ರಷ್ ಮಾಡಿ ಸೇರಿಸಿದ್ದೀನಿ. ನಂತರ 3/4 ಸ್ಪೂನಷ್ಟು ಜೀರಿಗೆ ಹಾಕೊಂಡಿದ್ದೀನಿ. ಜೀರಿಗೆ ಕೂಡ ಕ್ರಷ್ ಮಾಡಿ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಂತರ 1 ಸ್ಪೂನಷ್ಟು ಬಿಳಿ ಎಳ್ಳು ಹಾಕೊಂಡಿದ್ದೀನಿ. ಎಳ್ಳು ಜಾಸ್ತಿ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. 1/4 ಸ್ಪೂನಷ್ಟು ಹಿಂಗನ್ನ ಸೇರಿಸಿ ಇವಾಗ ಇದನ್ನ ನಾನು ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ನಂತರ ಒಂದು ಮಿಕ್ಸರ್ ಜಾರ್ಗೆ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಪುಟಾಣಿನ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನ ನುಣ್ಣಗೆ ರುಬ್ಕೊಂಡು ಬರ್ಬೇಕಾಗತ್ತೆ. ನೋಡಿ, ತುಂಬಾನೇ ಫೈನ್ ಪೌಡರ್ ಆಗಬೇಕು, ಆ ರೀತಿ ರುಬ್ಕೊಬೇಕಾಗತ್ತೆ. ನೋಡಿ, ಫೈನ್ ಪೌಡರ್ ಆಗಿ ರುಬ್ಕೊಂಡಿದ್ದೀನಿ. ಬಟ್ ಸ್ಟಿಲ್ ಜರಡಿ ಮಾಡಿದಾಗ ಸ್ವಲ್ಪ ತರ್ತರಿ ಸಿಕ್ಕೇ ಸಿಗುತ್ತೆ. ಅದಕ್ಕೋಸ್ಕರನೇ ಚಕ್ಲಿ ಒಂದೊಂದ್ಸತಿ ಕಟ್ ಆಗೋದು. ಅದಕ್ಕೋಸ್ಕರ ಈ ರೀತಿ ಜರಡಿ ಮಾಡ್ಕೊಳ್ಳಿ. ಇದು ಒಂದು ಟಿಪ್ ಅಂತಾನೆ ನೀವು ಕನ್ಸಿಡರ್ ಮಾಡ್ಬೋದು. ನೋಡಿ, ಇವಾಗ ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಹುರ್ಗಡ್ಲೆ ಎರಡು ಚೆನ್ನಾಗಿ ಹೊಂದ್ಕೊಳ್ಳೋ ತರ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದು ಟಿಪ್ ಅಂತ ಕೂಡ ಕನ್ಸಿಡರ್ ಮಾಡ್ಬೋದು. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಂತರ ನಾನಿಲ್ಲಿ 3ರಿಂದ 4 ಟೇಬಲ್ ಸ್ಪೂನ್ ಅಷ್ಟು ಬೆಣ್ಣೆನ ಕರ್ಗಿಸ್ಕೊಂಡು ಹಿಟ್ಟಿಗೆ ಸೇರಿಸ್ಕೊಂತಾ ಇದ್ದೀನಿ. ಎಣ್ಣೆ ಇಲ್ಲ ಅಂದ್ರೆ ಬಿಸಿ ಬಿಸಿ ಎಣ್ಣೆ ಕೂಡ ಸೇರಿಸ್ಕೋಬಹುದು. ಬೆಣ್ಣೆ ಹಾಕಿದ್ರೆ ತುಂಬಾನೇ ರುಚಿ ಚೆನ್ನಾಗಿ ಬರುತ್ತೆ, ಸಾಫ್ಟ್ ಆಗು ಬರುತ್ತೆ. ಬಿಸಿ ಇರುತ್ತೆ ಅಂತ ಸ್ಪೂನಲ್ಲಿ ಸ್ವಲ್ಪ ಹೊತ್ತು ಮಿಕ್ಸ್ ಕೊಟ್ಟೆ. ನಂತರ ಇವಾಗ ನಾನು ಕೈಯನ್ನು ಬಳಸ್ಕೊಂಡು ಮಿಕ್ಸ್ ಕೊಟ್ಟಿದ್ದೀನಿ. ಈ ರೀತಿ ಮಿಕ್ಸ್ ಆಗಿದೆ ನೋಡಿ. ಇವಾಗ ಇದನ್ನ ನಾನು ಮುಷ್ಟಿ ಮಾಡಿ ಹಿಡಿದ್ರೆ ನೋಡಿ ಈ ರೀತಿ ಉಂಡೆ ಆಗ್ಬೇಕು. ಇವಾಗ ಇದು ಹಿಟ್ಟು ಪರ್ಫೆಕ್ಟ್ ಆಗಿದೆ ಚಕ್ಲಿ ಮಾಡೋಕೆ ಅಂತ. ಇವಾಗ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರ್ ಬಳಸಿ ಹಿಟ್ಟು ಕಲ್ಸ್ಕೋಬೇಕಾಗತ್ತೆ. ನಾನಿಲ್ಲಿ ನಾರ್ಮಲ್ ವಾಟರ್ ಯೂಸ್ ಮಾಡ್ತಿರೋದು. ನೀವು ಬೇಕಂದ್ರೆ ಸ್ವಲ್ಪ ಬಿಸಿ ನೀರು ಕೂಡ, ಅಂದ್ರೆ ನಾವು ಹಿಟ್ಟು ಕಲಸೋಷ್ಟು ಬಿಸಿ ಇರೋ ನೀರ್ನ ಕೂಡ ನೀವು ಹಾಕಿ ಕಲ್ಸ್ಕೋಬಹುದು. ಜಾಸ್ತಿ ನೀರ್ ಹಾಕೊಳ್ಳಬಾರ್ದು, ಕಮ್ಮಿ ನೀರು ಹಾಕೊಳ್ಳಬಾರ್ದು. ಜಾಸ್ತಿ ನೀರ್ ಹಾಕಿದ್ರೆ ತುಂಬಾನೇ ಸಾಫ್ಟ್ ಆಗುತ್ತೆ, ಕರೆಕ್ಟ್ ಶೇಪ್ ಬರಲ್ಲ. ಕಮ್ಮಿ ನೀರು ಗಟ್ಟಿ ಆಯ್ತು ಅಂತ ಹೇಳಿದ್ರೆ ಕಟ್ ಆಗ್ಬಿಡುತ್ತೆ. ಮನೇಲಿ ಯಾವ ಬಟ್ಲಲ್ಲಿ ಹಿಟ್ಟು ತಗೊಂಡು ಅದೇ ಬಟ್ಲಲ್ಲಿ ಹತ್ರ ಹತ್ರ 2 ಬಟ್ಲಷ್ಟು ನೀರಾಗಿದೆ. ಇದು ಕೂಡ ಒಂದು ಟಿಪ್. ಈ ತರ ಎಲ್ಲ ಉಂಡೆ ಆದ್ಮೇಲೆ ಈ ರೀತಿ ಪ್ರೆಸ್ ಮಾಡಿ ಮಾಡಿ ಸ್ವಲ್ಪ ಹೊತ್ತು ನಾತ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಸ್ವಲ್ಪ ಸಾಫ್ಟ್ ಆಗಿ ಗಟ್ಟಿಯಾಗಿ ಕಲ್ಸ್ಕೋಬೇಕಾಗತ್ತೆ. ಇವಾಗ ಇದನ್ನ ರೆಸ್ಟ್ ಮಾಡಕ್ಕೆ ಬಿಟ್ಬಿಡೋಣ. ನಂತರ ಚಕ್ಲಿ ಮಾಡಕ್ಕೆ ಬೇಕಾದ್ರೆ ಚಕ್ಲಿ ಒಳ್ಳೆಗೆಲ್ಲ ಈ ರೀತಿ ಎಣ್ಣೆನ ಹಾಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ.
ಕಾಯ್ಲಿಕ್ಕೆ ಎಣ್ಣೆ ಕೂಡ ಇಟ್ಕೊಂಡಿದ್ದೀನಿ. ನಂತರ ಇದನ್ನ ಮತ್ತೆ ನಾದ್ಕೊಂಡು ಈ ರೀತಿ ಎರಡು ಪಾರ್ಟ್ ಆಗಿ ಮಾಡಿಕೊಂಡು, ಎರಡು ಸಿಲಿಂಡ್ರಿಕಲ್ ಶೇಪ್ ಆಗಿ ಮಾಡಿಕೊಂಡು, ಒಂದನ್ನ ನಾನು chakli ಒಳಗೆ ಹಾಕೊಂಡು ನೋಡಿ ಈ ರೀತಿ chakli ಒಳಗೆ ಹಿಟ್ಟನ್ನ ಹಾಕೊಂಡು ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಕ್ಲೋಸ್ ಮಾಡಿ ಇವಾಗ ಹಾಕೊಳ್ಳೋಣ ಬನ್ನಿ. ನೋಡಿ ಈ ರೀತಿ ಹಾಕೋಬೇಕಾಗತ್ತೆ chakli. ನೋಡಿ ಎಲ್ಲೂ ಕೂಡ ಒಂದ್ ಸ್ವಲ್ಪನೂ ಕಟ್ಟು ಆಗ್ತಾ ಇಲ್ಲ, ಕ್ರ್ಯಾಕು ಆಗ್ತಾ ಇಲ್ಲ. ಈ ರೀತಿ ಎಷ್ಟ್ ಅಗ್ಲಿಕ್ ಬೇಕೋ ಅಷ್ಟ್ ಅಗ್ಲಿಕ್ ಹಾಕಿದ ನಂತರ ಕೊನೆ ಎಳೆ ಮತ್ತೆ ಮೊದಲನೇ ಎಳೆನ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದ್ರೆ ಎಣ್ಣೆಗೆ ಹಾಕಿದಾಗ ಬಿಟ್ಕೊಂಡ್ಬಿಡುತ್ತೆ. ಬಟ್ ನಾದೋದು ತುಂಬಾನೇ ಇಂಪಾರ್ಟೆಂಟ್. ನೀವು ಎಷ್ಟು ಚೆನ್ನಾಗಿ ನಾದ್ಕೊಂತೀರೋ chakli ಅಷ್ಟು ಚೆನ್ನಾಗಿ ಬರುತ್ತೆ. ತುಂಬಾನೇ ಚೆನ್ನಾಗಿ ನಾದಬೇಕು. ಅಕಸ್ಮಾತ್ ನಿಮ್ಗೆ ಏನಾದ್ರೂ ಈ ರೀತಿ ಹಾಕ್ಬೇಕಾದ್ರೆ ಕಟ್ ಆಗ್ತಿದೆ ಅಂತ ಹೇಳಿದ್ರೆ ಹಿಟ್ಟೆಲ್ಲ ತಗೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಚೆನ್ನಾಗಿ ನಾದಬೇಕು, ಒತ್ತಿ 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 ನಾದಬೇಕು. ಅವಾಗ ಆರಾಮಾಗಿ chakli ಬರುತ್ತೆ. ನೋಡಿ ಇವಾಗ ನಾನು ಬಿಡ್ಬೇಕಾದ್ರೆ ನಿಮ್ಗೆ ಎತ್ತದು ಕೈಯಿಂದ ಕಷ್ಟ ಆದ್ರೆ ಈ ರೀತಿ ಒಂದು ಮೊಚ್ಚ ಕೈ ಇರುತ್ತೆ ಅಲ್ವಾ, ಈ ರೀತಿ ಮೊಚ್ಚ ಕೈಯಲ್ಲಿ ಎತ್ಕೊಂಡು ಅದನ್ನ ಬಿಡಿ. ಎಣ್ಣೆ ಒಳಗಡೆ ಬಿಡಕ್ಕೂ ಭಯ ಅನ್ನೋರು ಕೂಡ ಈ ರೀತಿ ಮಾಡ್ಬೋದು. ಎತ್ತಿ ಬಿಡಕ್ಕಾಗಲ್ಲ ಕಷ್ಟ ಅನ್ನೋರು ಕೂಡ ಈ ರೀತಿ ಮಾಡ್ಕೋಬಹುದು. ನಾನ್ ನೋಡಿ ಇಲ್ಲಿ ಒಂದೇ ಸತಿ ಮೂರ್ ಮೂರ್ ಕೂಡ ಬೇಯಿಸ್ಕೊಂತ ಇದ್ದೀನಿ. ಕಡಾಯಿ ಅಗಲವಾಗಿದ್ರೆ ನೀವು ಇನ್ನೂ ಹೆಚ್ಚು ಹಾಕೊಂಡು ಬೇಯಿಸ್ಕೊಬೋದು. ಅಭ್ಯಾಸ ಇಲ್ದರು 1-2 ಬೇಯಿಸ್ಕೊಂಡ್ರೆ ಸಾಕು. ನೋಡಿ ಈ ರೀತಿ ಫುಲ್ಲು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಗರ್ಗರಿಯಾಗಿ chakli ಬಂದಿದೆ ಅಂತ ನೀವು ಕೂಡ ಮಾಡಿ ಎಂಜಾಯ್ ಮಾಡಿ. ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ರೆಸಿಪಿ ಮತ್ತೆ ಟಿಪ್ಸ್ ಇಷ್ಟ ಆಯ್ತು ಅಂತ ಹೇಳಿದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.